ಹೆತ್ತ ಮಗಳನ್ನೇ ಕೊಚ್ಚಿ ಕೊಂದ ತಂದೆ ಅನ್ನೋ ಸುದ್ದಿ. ಆ ಮಗಳು ಗರ್ಭಿಣಿ. ಈ ವಿವೇಕಾನಂದ ಅನ್ನೋ ಹುಡುಗ ಲೋಕದ ದೃಷ್ಟಿಯಲ್ಲಿ ಕೆಳಜಾತಿಯವನು. ಮಾನ್ಯ ಪಾಟೀಲ್ ಅನ್ನೋ ಈ ಹುಡುಗಿ ಲೋಕದ ದೃಷ್ಟಿಯಲ್ಲಿ ಮೇಲ್ಜಾತಿಯವಳು. ಆ ಹುಡುಗ ಏನ್ ಮಾಡಿದ್ದಾನೆ? ಆ ಹುಡುಗಿ ಕರ್ಕೊಂಡು ಓಡೋಗಿ ಮದುವೆ ಆಗ್ಬಿಟ್ಟಿದ್ದಾನೆ. ಆ ಇಡೀ ಮನೆಯಲ್ಲಿರೋ ಎಲ್ಲರನ್ನೂ ಕೊಲ್ಬೇಕು ಅಂತ ಪ್ಲಾನ್ ಮಾಡಿದ್ರಂತೆ.
ಮಮ್ಮಿ ನಮ್ಮ ಅಪ್ಪಾಜಿ ಎಲ್ಲರಿಗೂ ಹೊಡೆದಾರ ಸರ್.
ಆ ಹುಡುಗನ ಪಿ ಜಿ ಹತ್ರ ಹೋಗಿ, ನೀನ್ ಮದುವೆ ಆಗದೆ ಹೋದ್ರೆ ನಾನು ಸತ್ತು ಹೋಗ್ಬಿಡ್ತೀನಿ. ದೊಡ್ಡ ಮನೆತನದ ನಮ್ಮ ಹುಡುಗಿ ಕೀಳು ಜಾತಿಯ ಮನೆಯ ಹುಡುಗನ ಜೊತೆ ಹೋಗಿ ಮದುವೆ ಆಗುವುದು ಅಂದ್ರೇನು?
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ ಮೋಸ ಅನ್ನೋ ಮಾಯೆ.
ಹರೇ ಕೃಷ್ಣ. ನಮಸ್ಕಾರ ವೀಕ್ಷಕರೇ, ಈ ವಿಶೇಷ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ಭಾರವಾದ ಹೃದಯದಲ್ಲಿ ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಇಂತಹ ವಿಚಾರಗಳ ಬಗ್ಗೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನೀವೆಲ್ಲರೂ ಕೇಳಿರ್ತೀರಿ, ಕಳೆದ ಎರಡು ಮೂರು ದಿನಗಳಿಂದ ಬಹಳ ಸುದ್ದಿಯಲ್ಲಿರ್ತಕ್ಕಂತಹ
ಅವರು ನನ್ನ ಜೊತೆ ಭಾಳ ಚಲೋ ಇದ್ದಿಲ್ಲ ಸರ್. ಅವ್ರಿಗೆ ನಾನು ಏನು ಕಮ್ಮಿ ಮಾಡ್ಲಾರ್ದಂಗೆ ನಮ್ಮ
ಹುಬ್ಬಳ್ಳಿಯ ಅಂತರ್ಜಾತಿ ವಿವಾಹದ ದುರಂತ ಪ್ರಕರಣ. ಇದ್ರ ಬಗ್ಗೆ ನಾನು ಏನು ಹೇಳೋದು ನೋಡಿ, ಮೊದಲು ಅಲ್ಲೇನು ನಡೆದಿದೆ ಅಂತ ಹೇಳ್ತೀನಿ. ಹುಬ್ಬಳ್ಳಿ ತಾಲೂಕಿನ ಇನಾಮ್ ವೀರಾಪುರ ಅನ್ನೋ ಊರಿನ ಒಂದು ಘಟನೆ ಇದು. ಅದೇ ಊರಿನ ಯುವಕ ಯುವತಿ. ಈ ಯುವಕನ ಹೆಸರು ವಿವೇಕಾನಂದ, ಯುವತಿಯ ಹೆಸರು ಮಾನ್ಯ ಪಾಟೀಲ್. ಈ ವಿವೇಕಾನಂದ ಅನ್ನೋ ಹುಡುಗ ಲೋಕದ ದೃಷ್ಟಿಯಲ್ಲಿ ಕೆಳಜಾತಿಯವನು. ಮಾನ್ಯ ಪಾಟೀಲ್ ಅನ್ನೋ ಈ ಹುಡುಗಿ ಲೋಕದ ದೃಷ್ಟಿಯಲ್ಲಿ ಮೇಲ್ಜಾತಿಯವಳು, ನನ್ನ ದೃಷ್ಟಿಯಲ್ಲ. ಈ ಹಾಳಾದ ಸಮಾಜದ ಕೆಲವು ಕಟ್ಟುಪಾಡುಗಳು ಹೀಗಿದ್ದಾವೆ. ಈ ಕೆಳಜಾತಿಯ ಹುಡುಗ ಮೇಲ್ಜಾತಿಯ ಈ ಹುಡುಗಿ ಪ್ರೀತಿ ಮಾಡಿಬಿಡ್ತಾರೆ. ಪ್ರೀತಿಗೆ ಏನು ಗೊತ್ತಾಗುತ್ತಾ? ಇನ್ನು ಯಾವ ಜಾತಿ ಯಾವ ಜಾತಿ, ಇವಳು ಯಾವ ಜಾತಿ, ಇವನು ಯಾವ ಜಾತಿ ಅಂತ ಗೊತ್ತಾಗುತ್ತಾ? ಇಲ್ಲ. ಅವರಿಬ್ರು ನೋಡಿ ಒಂದೇ ಸ್ಕೂಲಲ್ಲಿ ಓದ್ದವರಲ್ಲ, ಒಂದೇ ಕಾಲೇಜಲ್ಲಿ ಓದ್ದವರಲ್ಲ. ಬಟ್ ಹೇಗೋ ಸೋಷಿಯಲ್ ಮೀಡಿಯಾ ಮೂಲಕ ಅಥವಾ ಅವರು ಒಬ್ರಿಗೊಬ್ಬರು ಪರಿಚಯ ಆಗಿ ಪ್ರೀತಿ ಮಾಡ್ತಾರೆ. ಹಾಗೆ ಪ್ರೀತಿ ಮುಂದುವರಿಯುತ್ತೆ. ಅದು ಒಂದು ಹಂತ ಆದಮೇಲೆ ಆ ಹುಡುಗನ ಮನೆಯವರಿಗೆ, ಅಂದರೆ ಆ ಹುಡುಗ ಏನಿದ್ದಾನೆ ಕೆಳಜಾತಿಯ ಹುಡುಗ ಅಂತ ಏನು ಕರೀತಾ ಇದ್ದಾರೆ, ಆ ಹುಡುಗನ ಮನೆಯವರಿಗೆ ಗೊತ್ತಾಗುತ್ತೆ. ಅವರು ಆ ಹುಡುಗನಿಗೆ ಬುದ್ಧಿ ಹೇಳ್ತಾರೆ, ಅಪ್ಪ ಅವ್ರ ಮೇಲ್ಜಾತಿಯವರು, ಅವ್ರ ಸವಾಸ ನಮಗೆ ಬೇಡ, ಯಾಕೆ ಬೇಕಿದೆಲ್ಲ ಅಂತ ಹೇಳಿ ಆ ಹುಡುಗಿ ಮನೆಯವ್ರ ಹತ್ರ ಹೋಗಿ, ಏನೋ ಇವರಿಬ್ಬರು ಹಿಂಗೆ ಪ್ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾವು ನಮ್ಮ ಹುಡುಗನಿಗೆ ಬುದ್ಧಿ ಹೇಳಿದ್ದೀವಿ, ಅವನನ್ನು ನಾವು ಇದರಿಂದ ಬಿಡಿಸ್ತೀವಿ, ನಿಮ್ಮ ಮಗಳು ನೀವು ಬುದ್ಧಿ ಹೇಳಿ, ನಮ್ಮ ಮಗನಿಗೆ ನಾವು ಬುದ್ಧಿ ಹೇಳ್ತೀವಿ ಅಂತ ಈ ಹುಡುಗನನ್ನ ಧಾರವಾಡದ ಒಂದು ಪಿ ಜಿಗೆ ಕಳಿಸಿದ್ದಾರೆ. ಅಂದ್ರೆ ಹೀಗಾದ್ರೂ ಇವರಿಬ್ಬರನ್ನು ದೂರ ಮಾಡೋಣ ಅಂತ. ಅದಾದ್ಮೇಲೆ ಏನ್ ಮಾಡ್ತಾರೆ, ಆ ಹುಡುಗಿ ಆ ಹುಡುಗನ ಪಿ ಜಿ ಹತ್ರ ಹೋಗಿ, ಇಲ್ಲ ನನಗ್ ನೀನೇ ಬೇಕು, ನಿನ್ ಬಿಟ್ಟಿರ್ಲಿಕ್ಕೆ ಆಗುವುದಿಲ್ಲ, ನೀನ್ ಸಿಗದೆ ಹೋದ್ರೆ, ನೀನ್ ಮದುವೆ ಆಗದೆ ಹೋದ್ರೆ ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಆ ಹುಡುಗಿ ಹೇಳಿದ್ಲಂತೆ. ಇದೆಲ್ಲ ಹುಡುಗನ ಮನೆಯವರೇ ಹೇಳ್ತಾ ಇರೋದು. ನಮ್ಮ ಹುಡುಗನನ್ನು ನಾವು ಬಿಡಿಸಿದ್ದೋ ಸಹ, ಆದರೆ ಆ ಹುಡುಗಿನೇ ನಮ್ಮ ಹುಡುಗನ ಬಳಿ ಬಂದು, ನೀನು ಸಿಗದೆ ಹೋದರೆ, ನೀನು ಮದುವೆ ಆಗದೆ ಹೋದರೆ ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಲೆಟ್ರೆಲ್ಲ ಬರೀತಾ ಇದ್ಲು. ಹಾಗಾಗಿ ಆ ಹುಡುಗ ಏನು ಮಾಡಿದ್ದಾನೆ, ಆ ಹುಡುಗಿ ಕರ್ಕೊಂಡು ಓಡೋಗಿ ಮದುವೆ ಆಗ್ಬಿಟ್ಟಿದ್ದಾನೆ, ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಟ್ಟಿದ್ದಾರೆ. ಅದು ಆ ಹುಡುಗಿಯ ಮನೆಯವರಿಗೆ ಬಹಳ ದೊಡ್ಡ ಮರ್ಯಾದೆ ಪ್ರಶ್ನೆ. ದೊಡ್ಡ ಮನೆತನದ ನಮ್ಮ ಹುಡುಗಿ ಕೀಳು ಜಾತಿಯ ಮನೆಯ ಹುಡುಗನ ಜೊತೆ ಹೋಗಿ ಮದುವೆ ಆಗುವುದು ಅಂದ್ರೇನು? ಕೊತ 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 ಕುದಿಯೋಕೆ ಶುರುವಾಯಿತು. ಅಂದ್ರೆ ಅವರ ದ್ವೇಷ ಯಾವ ಮಟ್ಟಿಗೆ ಶುರುವಾಯಿತು ಅಂದ್ರೆ, ಆ ಸಮಯದಲ್ಲಿ ಮಗಳ ಮೇಲೆ ಇದ್ದ ಬಾಂಧವ್ಯ ಕೂಡ, ಮಮಕಾರ, ಪ್ರೀತಿ ಕೂಡ ಸತ್ತು ಹೋಯಿತು. ಅಂದ್ರೆ ನೋಡಿ, ಈ ಸಮಾಜ ಮರ್ಯಾದೆ ಅಂತ ಬಂದಾಗ ಸಾಕಿ ಸಲಹಿದ ಮಗಳನ್ನ ಹೊತ್ತು ಬೆಳೆಸಿದ ಹೆತ್ತು ಹೊತ್ತು ಸಾಕಿ ಸಲಹಿ ಬೇಕು ಬೇಡಗಳನ್ನ ನಿರ್ವಹಿಸಿ ಅಷ್ಟು ದೊಡ್ಡ ಬೆಳೆದಿದ್ದ ಆ ಮಗಳ ಜೊತೆಗಿನ ನೆನಪುಗಳು ಈ ತಂದೆಗೆ ನನ್ನ ಮಗಳನ್ನ ನಾನು ಕೊಲ್ಲಬಾರ್ದು ಅಂತ ಅನ್ಸೇ ಇಲ್ಲ. ನೋಡಿ, ಇವರಿಬ್ರು ಓಡೋಗಿ ಮದುವೆ ಆಗಿರುವುದು ಕಳೆದ ಮೇ ತಿಂಗಳಲ್ಲಿ, ಒಂದು ಐದಾರು ತಿಂಗಳ ಹಿಂದಿನ ಕತೆ. ಆದರೆ ಈಗ ಅಂದರೆ ಆ ಹುಡುಗಿ ಗಂಡನ ಮನೇಲಿದ್ದಾಳೆ, ಅಂದರೆ ಆ ವಿವೇಕಾನಂದ ಅನ್ನೋ ಹುಡುಗನ ಮನೆಯಲ್ಲಿ ಸೇರ್ಕೊಂಡಿದ್ದಾಳೆ. ಏನೋ ಬಿಡಿ ಎಲ್ಲ ಸರಿ ಹೋಯ್ತು ಅಂತ ಎಲ್ಲ ಇದ್ರು. ಆದರೆ ಸಾರಿ, ಹುಡುಗಿ ಮನೆ ಕಡೆಯವರು ನಮ್ಮ ಮೇಲೊಂದು ಕಣ್ಣಿಟ್ಟಿದ್ದಾರೆ ಅಂತ ಹುಡುಗನ ಮನೆ ಕಡೆಯವ್ರಿಗೆ ಗೊತ್ತಿತ್ತು. ಯಾಕೆ? ಆ ಹುಡುಗಿಯನ್ನು ಮದುವೆ ಮರು ಮದುವೆ ಆಗಿರೋದ್ರಿಂದ ಆ ಹುಡುಗಿ ಮನೆ ಕಡೆಯವರು ಮರ್ಯಾದೆ ತೆಗೆದು ಬಿಟ್ಟಿದ್ದೀವಿ ಅಥವಾ ಹೋಗ್ಬಿಟ್ಟಿದೆ, ಅವ್ರು ನಮ್ಮನ್ನು ಏನೋ ಮಾಡ್ಲಿಕ್ಕೆ ಕಾಯ್ತಿದ್ದಾರೆ, ಅವ್ರು ನಮ್ಮ ಮೇಲೆ ಸೇಡು ತೀರಿಸ್ಕೊಳ್ಳಿಕ್ಕೆ ಕಾಯ್ತಿದ್ದಾರೆ ಇಂಥದ್ದೇನೋ ಒಂದು ಎಚ್ಚರ ಈ ಮನೆಯವ್ರಿಗಿತ್ತು. ತುಂಬ ಜಗಳಗಳನ್ನು ಮಾಡ್ಕೊಳ್ತಿದ್ರಂತೆ. ಆದರೆ ಮೊನ್ನೆ ಏನಾಗಿದೆ, ಆ ಹುಡುಗಿಯ ತಂದೆ ಈ ಹುಡುಗನ ಮನೆಯನ್ನೇ ಸರ್ವನಾಶ ಮಾಡಬೇಕು, ಅಂದರೆ ಆ ಇಡೀ ಮನೆಯಲ್ಲಿರೋ ಎಲ್ಲರನ್ನೂ ಕೊಲ್ಲಬೇಕು ಅಂತ ಪ್ಲ್ಯಾನ್ ಮಾಡಿದ್ರಂತೆ. ಆದರೆ ಅದೃಷ್ಟವಶಾತ್ ಅಂಥದ್ದೇನೂ ನಡೆದಿಲ್ಲ. ಆದರೆ ಬಹಳ ದುರಂತ ಅಂದರೆ ತಾನು ಹೆತ್ತ ಮಗಳನ್ನೇ ಆ ತಂದೆ ಕೊಂದು ಬಿಟ್ಟಿದ್ದಾನೆ, ಕೊಚ್ಚಾಕಿಬಿಟ್ಟಿದ್ದಾನೆ. ಆ ಮಗಳನ್ನು ಕೊಲ್ಲುವ ಸಮಯದಲ್ಲಿ ನನ್ನ ಮರ್ಯಾದೆ ತೆಗೆದ ಮಗಳು ಅನ್ನೋ ದ್ವೇಷ ಇತ್ತೆ ಹೊರತು ನಾನು ಹೆತ್ತ ಮಗಳು ಅನ್ನೋ ಆ ಬಂಧು ಪ್ರೇಮ, ಪ್ರೀತಿಯ ಮಮಕಾರ ಅದಿಲ್ವೇ ಇಲ್ಲ. ಹೆತ್ತ ಮಗಳನ್ನೇ ಕೊಚ್ಚಿ ಕೊಂದ ತಂದೆ ಅನ್ನೋ ಸುದ್ದಿ ಕಳೆದ ಮೂರು ದಿನದಿಂದ ಓಡಾಡ್ತಾ ಇದೆ. ನಾನಿದು ಏನು ಕತೆ, ಇದು ಯಾಕೆ ಹಿಂಗಾಯಿತು ಅಂತ ಸ್ವಲ್ಪ ಅದನ್ನ ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಯಿತು. ಅಲ್ಲಿ ಒಬ್ಬ ವ್ಯಕ್ತಿ, ಹುಡುಗ ಹೇಳ್ತಾನೆ, ಈ ಹೆಣ್ಣಿನ ತಂದೆ ತಾಯಿ ಕೂಡ ಹೇಗೋ ಸುಮ್ಮನಿದ್ರು, ಆದರೆ ಊರಿನವರು ಇವ್ರಿಗೆ ಪ್ರಚೋದನೆ ಕೊಡ್ತಿದ್ರಂತೆ. ಅಲ್ವೋ, ನಿನ್ನ ಮಗಳು ಕೀಳು ಜಾತಿ ಹುಡುಗನ ಮದುವೆ ಆಗಿ ಹೋಗಿದ್ದಾಳೆ, ನಾವು ಮೇಲ್ಜಾತಿಯವರು, ಆ ಕೀಳು ಜಾತಿಯ ಹುಡುಗನಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದೀಯಲ್ಲ, ಅಥವಾ ನಿನ್ನ ಮಗಳು ಓಡೋಗಿದ್ದಾಳಲ್ಲ, ಅವರನ್ನು ಸುಮ್ಮನೆ ಬಿಡಬೇಕಾ ನೀನು? ಅವ್ರ ಮನೆಯನ್ನು ಸುಟ್ಟು ಹಾಕು, ಅವ್ರನ್ನೆಲ್ಲ ಕೊಂದು ಹಾಕು. ಹೀಗೆ ಊರಿನ ಕೆಲವು ಘನಂಧಾರಿ ಮನುಷ್ಯರು ಈ ತಂದೆಗೆ ಹೇಳ್ತಿದ್ರಂತೆ, ಪ್ರಚೋದನೆ ಕೊಡ್ತಿದ್ರಂತೆ. ಅವ್ರು ನಿನ್ನೂ ಸುಮ್ಮನೆ ಬಿಟ್ಟಿದ್ದೀಯ, ಅವ್ರ ಮನೆ ಸುಟ್ಟು ಹಾಕ್ಬಿಡು, ಕೀಳು ಜಾತಿ ಹುಡುಗನ ಹಿಂದೆ ನಿನ್ನ ಮಗಳು ಹೋಗಿದ್ದಾಳೆ, ನೀನು ಸುಮ್ಮನಿದ್ದೀಯಲ್ಲೋ, ಹೋಗು ಅವರನ್ನು ಕೊಲ್ಲು ಅಂತ. ಅಂದ್ರೆ ನೋಡಿ, ಜಾತಿಯ ವಿಚಾರದಲ್ಲಿ ಎಷ್ಟೋ ತಂದೆ ತಾಯಿಗಳು, ಬಿಡಪ್ಪ ನನ್ನ ಮಗಳು ಸತ್ಲು ಅಂತ ಅಂದ್ಕೊಂಡ್ಬಿಡ್ತೀನಿ, ಇವತ್ತಿಂದ ನನಗೂ ನನ್ನ ಮಗಳಿಗೂ ಸಂಬಂಧ ಇಲ್ಲ, ಅವಳ ಹಾಳಾಗಿ ಹೋಗ್ಲಿ ಬಿಡು, ಅವಳ ಇಷ್ಟ ಬಂದಂಗೆ ಹೋಗ್ಲಿ, ಇನ್ನು ಮುಂದೆ ನನ್ನ ಮನೆಗೂ ಅವಳಿಗೂ ಸಂಬಂಧ ಇಲ್ಲ, ಏನೋ ಈ ಥರದ್ದು ಮಾತಾಡಿಕೊಂಡು ಎಷ್ಟೋ ತಂದೆ ತಾಯಿಗಳು ಕ್ಷಮಿಸ್ತಿದ್ರೋ ಏನೋ. ಆದರೆ ಊರಿನವ್ರು ಏನಂತಾರೆ, ನಾಲ್ಕು ಜನ ಏನಂತಾರೆ ಅನ್ನೋ ಕಾರಣಕ್ಕೆ ದ್ವೇಷ ಬೆಳೆದು ಬಿಡುತ್ತೆ. ಅಂದರೆ ಮರ್ಯಾದೆ ಹೋಗ್ಬಿಡ್ತು ಅನ್ನೋ ಈ ನೆಪ ಇಟ್ಟುಕೊಂಡು, ಈ ಕಾರಣ ಇಟ್ಕೊಂಡು ಹೆತ್ತ ಮಗಳನ್ನೇ ಕೊಚ್ಚಿ ಕೊಲ್ಲುವುದಿದೆಯಲ್ಲ, ಇದು ನಾಗರಿಕ ಸಮಾಜಕ್ಕೆ ತಕ್ಕದಾದದ್ದಲ್ಲ ಅಥವಾ ಮನುಷ್ಯರಾಗಲಿಕ್ಕೆ ಯೋಗ್ಯವಾದ ಗುಣ ಇದಲ್ಲ. ಊರಿನವರೇನು ಹೇಳ್ಕೊಟ್ರು, ಇವತ್ತು ಮಗಳನ್ನು ಕೊಂದಿದ್ದೀರಿ, ಮಗಳು ವಾಪಸ್ ಬರ್ತಾಳ ಅಥವಾ ನಿಮಗೆ ಇದರಿಂದ ಆಗುವ ಶಿಕ್ಷೆ ನಿಮಗೆ ತಪ್ಪುತ್ತಾ? ಯಾವ ಹೇಳ್ಕೊಟ್ಟವ್ರು ಇವತ್ತು ಬಂದು ನಿಮ್ಮ ಮನೆಯನ್ನು ಉದ್ಧಾರ ಮಾಡ್ತಾರೆ? ಅವರಿಬ್ಬರು ಮಾಡಿದ ಸರಿನೋ ತಪ್ಪೋ ಅದನ್ನು ಆಮೇಲೆ ಮಾತಾಡೋಣ. ಆದರೆ ಈ ಜಗತ್ತಲ್ಲಿ ಕೊಲ್ಲುವುದು ಅಥವಾ ಹತ್ಯೆ ಅಥವಾ ಕಿಲ್ಲಿಂಗ್ ಅನ್ನೋದು ಒಂದು ಪರಿಹಾರನ ಇಲ್ವಲ್ಲ. ಆಯಿತು, ನಿಮ್ಮ ಮನಸ್ಸಿಗೆ ಏನೋ ನೋವಾಯಿತು ಅನ್ನೋದಾದರೆ, ಈ ಮಗಳು ಇಂಥ ಕೆಲಸ ಮಾಡಿಬಿಟ್ಲು ಬೇರೆ ಜಾತಿಯವನ್ನ ಅಥವಾ ಇನ್ನೇನೋ ಹೊಲ್ಸು ಮಾಡಿದ್ಲು ಅಂದಾಗ, ಅಳ ಹೋಗ್ಲಿ ಅವಳು ನನ್ಗೆ ಸತ್ಲು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ಬೋದಲ್ಲ. ನಿಮ್ಮ ಜೀವನವೂ ಉಳೀತು, ಅವಳ ಜೀವನವೂ ಉಳೀತು. ಇದು ಹೇಳಿದ್ರೆ ಸುಲಭ ಅಲ್ಲ. ಯಾಕೆ ಮೊದಲಿಂದ ನಮಗೆಲ್ಲ ಮರ್ಯಾದೆ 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 ಎಂದುಕೊಂಡು ನಮಗೆ ಹಾಗೆ ಬೆಳೆಸ್ಬಿಟ್ಟಿದ್ದಾರೆ. ಇವತ್ತೆಷ್ಟೋ ಆತ್ಮಹತ್ಯೆಗಳು ಸೋಲಿಗೆ ಅಲ್ಲ ಅಥವಾ ಕಷ್ಟಕ್ಕೆ ಅಲ್ಲ, ತಪ್ಪುಗಳಿಗೆ ಅಲ್ಲ. ಇವೆಲ್ಲ ಸಮಾಜಕ್ಕೆ ಗೊತ್ತಾದರೆ ಆ ನಾಲ್ಕು ಜನ ಏನಂತಾರೋ ಅನ್ನೋ ಭಯದಲ್ಲಿ ಇವತ್ತೆಷ್ಟೋ ಜನ ಸತ್ತು ಹೋಗ್ಬಿಟ್ಟಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರೈಲಿಗೆ ತಲೆ ಕೊಟ್ಟರು, ಫ್ಯಾನಿಗೆ ನೇಣು ಹಾಕೊಂಡು ಸತ್ರು, ನೀರಿಗೆ ಬಿದ್ದು ಸತ್ರು, ಬೆಂಕಿ ಹಚ್ಕೊಂಡು ಸತ್ರು, ವಿಷ ಕುಡಿದು ಸತ್ರು, ಇನ್ನೇನೋ ಮಾಡಿ ಸತ್ರು. ಇವರೆಲ್ಲ ಯಾಕೆ ಸಾಯ್ತಿದ್ದಾರೆ? ಅಯ್ಯೋ, ಇದೆಲ್ಲ ಗೊತ್ತಾದರೆ ಸಮಾಜ ಏನನ್ನುತ್ತೆ ಅಂತ. ಅಲ್ಲ ಸ್ವಾಮಿ, ಭಾಳ ದೊಡ್ಡ ದೊಡ್ಡ ಹೆಸರು ಮಾಡಿರೋ ದೊಡ್ಡ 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 ಜನರೇ ಮರ್ಯಾದೆ ಹೋಗಿ ಬೀದಿಗೆ ಬಂದರೂ ಕೂಡ ನಗ್ತಾ ಬದುಕ್ತಾನೆ ಅವರೇ. ಇವತ್ತು ಮಧ್ಯ ಬೆಳಿಗ್ಗೆ ಊಟಕ್ಕಿದ್ರೆ ಮಧ್ಯಾಹ್ನ ಇಲ್ಲ, ಮಧ್ಯಾಹ್ನ ಇದ್ರೆ ಸಂಜೆ ಇಲ್ಲ ಅಂದ್ಕೊಂಡು ಬದುಕೋ ಕಾಮನ್ ಜನರು ಅಥವಾ ಕಾಮನ್ ಪೀಪಲ್ಸ್, ಸಾಮಾನ್ಯ ಜನರು ಮರ್ಯಾದೆಗೆ ಹೆದರ್ತಾರೆ. ಅದೇ ದೊಡ್ಡ ದೊಡ್ಡ ದೊಡ್ಡವರು ಅವರು ಮರ್ಯಾದೆ ಹೋದ್ರು ತಲೆ ಕೆಡಿಸ್ಕೊಳ್ಳಲ್ಲ, ಏ ಬಿಡು ಅಂತ ಸುಮ್ಮನೆ ಹೋಗ್ತಾರೆ. ಹಾಗಂತ ಮರ್ಯಾದೆ ಬಿಟ್ಟು ಬದುಕಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಜೀವನಕ್ಕಿಂತ ಪ್ರಾಣಕ್ಕಿಂತ ಯಾವುದು ದೊಡ್ಡದಿದೆ? ಹಾಗಾಗಿ ಕೋಪದ ಕೈಗೆ ಬುದ್ಧಿ ಕೊಟ್ಟ ಆ ತಂದೆ ಆ ಮಗಳನ್ನು ಕೊಂದು ಹಾಕಿದ್ದಾನೆ. ವಿಚಿತ್ರ ಅಂದ್ರೆ ನೋಡಿ, ಆ ಮಗಳು ಗರ್ಭಿಣಿ. ಗರ್ಭಿಣಿ ಅನ್ನೋದನ್ನು ನೋಡದೆ ಅಥವಾ ತಾನು ಹೆತ್ತ ಮಗಳು ಅನ್ನೋದನ್ನು ನೋಡದೆ ಕನಿಷ್ಠ ಪಕ್ಷ ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಅಂತ ಅಂದುಕೊಂಡಾದರೂ ಈ ಕೊಲ್ಲುವ ನಿರ್ಧಾರದಿಂದ ಹೊರಗಡೆ ಬರ್ಬೋದಿತ್ತು. ಏನು ಮಾಡ್ತೀರಿ ಈಗ? ಆಯಿತು, ಯಾವ ಊರಿನ ಜನ ಬಂದು ನಿನ್ನ ಮನೆ ದೀಪ ಹಚ್ಚುತ್ತಾರೆ? ಯಾವ ಊರಿನ ಜನ ನಿನಗೆ ಗಲ್ಲು ಶಿಕ್ಷೆ ಆಗುವುದನ್ನು ಅಥವಾ ಕಾರಾಗೃಹ ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆ ಆಗುವುದನ್ನು ತಪ್ಪಿಸ್ತಾರೆ? ಯಾರು ಬರಲ್ಲ. ನನ್ನ ನನ್ನ ಮನೆ ನನ್ನ ಮನೆಯ ಕಷ್ಟ ಸುಖಗಳನ್ನು ನಾನೇ ಹಲ್ಲು ಕಚ್ಕೊಂಡು ಹೆಂಗೋ ಸರಿ ಮಾಡಿಕೊಳ್ಬೇಕು. ಹ್ಞೂ ನೋಡಿ, ಈ ಜಾತಿ ವಿಚಾರದಿಂದ ಅದೆಷ್ಟು ಪ್ರೀತಿಗಳು ಹಾಳಾಗಿದ್ದಾವೆ ಅಥವಾ ಅದೆಷ್ಟು ಪ್ರೇಮಿಗಳು ದೂರವಾಗಿದ್ದಾರೆ. ಇನ್ನು ಈ ಯುವಕರ ವಿಚಾರಕ್ಕೆ ಬರೋಣ. ನೋಡಿ, ಇವರಿಬ್ಬರು ಕಾಲೇಜಲ್ಲಿ ಪ್ರೀತಿ ಮಾಡ್ತಿದ್ದರಂತೆ.
ಜಾತಿ ವಿಚಾರ ಸೈಡ್ಗಿಡ್ತೀನಿ ನಾನು, ಅದನ್ನು ಯಾವತ್ತೂ ಕೂಡ ವಿರೋಧಿಸೋದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಮೊದಲು ನಾನು ಹೇಳೋದು, ನಮ್ಮ ತಂದೆ ತಾಯಿಗಳನ್ನು ನಾವು ಸಂತೋಷವಾಗಿಡೋದು, ಅವರ ಇಚ್ಛೆಗೆ ವಿರುದ್ಧವಾಗಿ ನಡ್ಕೊಳ್ಳದೆ ಇರೋದು, ಅವರು ಏನು ಕಳಿಸಿದ್ದಾರೆ ಓದಲಿಕ್ಕೆ ಅಷ್ಟನ್ನು ಮಾತ್ರ ಮಾಡಿಕೊಂಡು ನಮ್ಮ ಸಾಧನೆ ಕಡೆ, ಗುರಿಯ ಕಡೆ ಗಮನ ಕೊಡೋದು, ಇದು ಬಹಳ ಮುಖ್ಯ. ಏನು ತಂದೆ ತಾಯಿಗಳು ನಿಮ್ಮ ಬದುಕನ್ನು ಏನು ಹಾಳು ಮಾಡಿಬಿಡ್ತಾರೆ? ಇಲ್ಲ, ಅವ್ರು ನಿಮ್ಮನ್ನು ಸಾಕಿ ಸಲಹಲಿಕ್ಕೆ ಅಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ಏನೋ ಮದುವೆ ಅನ್ನೋ ವಿಚಾರ ಅಂತ ಬಂದಾಗ ಅಪ್ಪ ಅಮ್ಮ ಹೇಳಿದ್ದವನ್ನೇ ಮದುವೆಯಾಗಿ ಹೋಗ್ಬಿಡಿ ಅಂತ ನಾನು ಹೇಳಲ್ಲ. ಆದರೆ ಕಾಲೇಜು ಹಂತದಲ್ಲೇ ಪ್ರೀತಿ ಪ್ರೇಮ ಅಂತ ಬೀಳೋದು, ನಾಳೆ ನಮ್ಮ ಮನೆಯಲ್ಲಿ ಇದು ಒಪ್ತಾರಾ ಒಪ್ಪಲ್ವಾ, ಅಥವಾ ನನ್ನ ಮನೆ ಕಟ್ಟುಪಾಡುಗಳೇನು, ನನ್ನ ಯಾಕಂದರೆ ನಾವೊಂದು ಸಮಾಜದ ನಡುವೆ ಬದುಕ್ತಾ ಇದ್ದೀವಿ. ನೋಡಿ, ಒಂದು ಫ್ಯಾಕ್ಟ್ ಹೇಳ್ಬಿಡ್ತೀನಿ, ನೀವು ಬೈಕೊಂಡ್ರೂ ಪರವಾಗಿಲ್ಲ, ನಮ್ಮ ಸಮುದಾಯಗಳು, ಜಾತಿಗಳು ಏನೇನೋ ಒಂದಷ್ಟು ವ್ಯವಸ್ಥೆಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸುಮ್ಮನೆ ಟಿ ವಿಲಿ ಪೇಪರಲ್ಲಿ ನೋಡಿ ಬಡವ್ರ ಮಕ್ಳು ಹಾಳಾಗಬೇಡಿ, ಏ ಎಲ್ಲ ಜಾತಿನೂ ಒಂದೇ, ಎಲ್ಲ ಮನುಷ್ಯರು ಒಂದೇ, ಹಂಗೆ ಹಿಂಗೆ ಅಂದ್ಕೊಂಡು ದೊಡ್ಡ ದೊಡ್ಡವರು ಹೊಟ್ಟೆ ತುಂಬಿದವ್ರು ಹೇಳ್ತಾರೆ. ಅವ್ರ ಮನೇಲಿ ಇದು ಯಾವುದೂ ನಡೆಯಲ್ಲ. ಅದನ್ನು ನೀವೆಲ್ಲ ನೋಡಿಕೊಂಡು ಈ ಥರ ಎಲ್ಲ ಸ್ವಲ್ಪ ಎಡವಟ್ಟುಗಳು ಮಾಡಿಕೊಂಡು ಹೋದರೆ ಯಾರೂ ಬರಲ್ಲ. ಹಾಗಾಗಿ ನೀವು ಕಾಲೇಜು ಹಂತದಲ್ಲಿದ್ದಾಗ ನೋಡಿ, ನೀವು ಬೇರೆ ಜಾತಿಯವರನ್ನ ಆಗಬೇಕು ಅನ್ಸಿದ್ರೆ ಆಗಿ, ನಾನು ಬೇಡ ಅನ್ನಲ್ಲ. ಬಟ್ ನಿಮ್ಮ ಮನೆಗಳ ಪರಿಸ್ಥಿತಿ ಏನು, ನಿಮ್ಮ ಮನೆಗಳಲ್ಲಿ ಇದರ ಕುರಿತು ಏನು ಎಜುಕೇಷನ್ ಇದೆ, ಅವರು ಅದನ್ನು ಒಪ್ಪುತ್ತಾರ, ಅದನ್ನು ಪ್ರಬುದ್ಧವಾಗಿ ಸ್ವೀಕರಿಸುವಷ್ಟು ಮನಸ್ಸುಗಳು ನಿಮ್ಮ ಮನೇಲಿ ಇದ್ದಾವ, ಇವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ಇಂಥವಕ್ಕೆಲ್ಲ ಆಸ್ಪದ ಮಾಡಿಕೊಡಬೇಡಿ. ಇದನ್ನು ಕೇಳ್ತಾ ಇರೋ ಒಬ್ಬ ಹುಡುಗ, ಒಬ್ಬ ಹುಡುಗಿ, ಕಾಲೇಜಲ್ಲಿ ಓದ್ತಿರೋರು ಅಥವಾ ಯೂತ್ಸ್ಗೆ ನಾನು ಹೇಳೋದು, ದುಡ್ಡು ಮಾಡಿ ಚೆನ್ನಾಗಿ ಬೆಳೀರಿ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ, mental health, physical health, financial health, spiritual health ನೀವು ಸಂಪಾದನೆ ಮಾಡಿ. ಈ ನಾಲ್ಕು ಶಕ್ತಿ ನಿಮಗಿರಬೇಕು, ಮೆಂಟಲ್ಲಿ, ಫಿಸಿಕಲ್ಲಿ, ಫಿನಾನ್ಷಿಯಲಿ, ಸ್ಪಿರಿಚುವಲಿ. ಮುಂದೆ ಹೋಗಿ ದುಡ್ಡು ಮಾಡಿ ಚೆನ್ನಾಗಿ ಬೆಳೆದಿಲ್ಲಿ, ಆವಾಗ ಜಾತಿ ಗೀತಿ ಏನೂ ಇಲ್ಲ. ದುಡ್ಡು ಮಾತಾಡೋ ಜಾಗದಲ್ಲಿ ಯಾವ ಜಾತಿನೂ ಮಾತಾಡಲ್ಲ, ಅಧಿಕಾರ ಇರೋ ಜಾಗದಲ್ಲಿ ಯಾವ ಜಾತಿನೂ ಕೇಳಲ್ಲ. ಏ ದುಡ್ಡಿದೆ ರೀ, ಏನು ಕೊಟ್ರಿ ಪರವಾಗಿಲ್ಲ. ಆ ಬಹುಶಃ ಈ ಈ ಈ ತಂದೆ ಕೊಂದಿದ್ದಾನಲ್ಲ ಮಗಳಿಂಗೆ ಬೇರೆ ಜಾತಿಯವು ನನ್ನ ಮದುವೆ ಆಗ್ಬಿಟ್ಲು ಅಂತ, ಬಹುಶಃ ಈ ಹುಡುಗ ಕೋಟ್ಯಾಧಿಪತಿ ಆಗ್ಬಿಟ್ಟಿದ್ರೆ, ಈ ಹುಡುಗ ಅದೇ ದೊಡ್ಡ ಯಾವುದೋ ಅಧಿಕಾರಿನೋ ಇನ್ನೇನೋ ಆಗಿದ್ದರೆ ಇಷ್ಟೆಲ್ಲ ಆಗ್ತಿತ್ತ? ಇಲ್ಲ. ಹಾಗಂತ ಎಲ್ಲರೂ ಕೋಟ್ಯಾಧಿಪತಿ ಆಗ್ಲಿಕ್ಕಾಗುತ್ತಾ? ಎಲ್ಲರೂ ಅಧಿಕಾರಿಗಳಾಗಕ್ಕಾಗುತ್ತಾ? ಇಲ್ಲ. ಬಟ್ ಒಂದು ಕಾಮನ್ ಸೆನ್ಸ್, ನಾವಿದನ್ನು ಅರ್ಥ ಮಾಡ್ಕೊಂಡು ಬದುಕಬೇಕು. ಸುಮ್ಮನೆ ಯಾರೋ ದೊಡ್ಡವರು ಸುಮ್ಮನೆ ಹೇಳ್ತಾರೆ, ಯಾವ ಜಾತಿನೂ ಇಲ್ಲ, ಅದಿಲ್ಲ ಇದಿಲ್ಲ ಅಂದ್ಕೊಂಡು ನೀವು ಸ್ಕೂಲ್ ಕಾಲೇಜ್ ಟೈಮಲ್ಲೇ ಈ ಥರ ಈ ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆಯಿತು, ನಿಮಗೆ ಯಾವುದೋ ಬೇರೆ ಜಾತಿ ಹುಡುಗಿ ಇಷ್ಟ ಆದ್ಲು ಅಂದಾಗ ಅದನ್ನು ತುಂಬ ಪ್ರಬುದ್ಧವಾಗಿ ಹ್ಯಾಂಡ್ಲ್ ಮಾಡಬೇಕು. ನಿನ್ನ ಮನೆಯವ್ರಿಗೆ ಅದನ್ನು ಕನ್ವಿನ್ಸ್ ಮಾಡಬೇಕು. ಬಟ್ ಅಂತಿಮವಾಗಿ ನಿಮ್ಮ ತಂದೆ ತಾಯಿಗಳ ಇಚ್ಛೆಗೆ ವಿರುದ್ಧವಾಗಿ ನಡ್ಕೊಳ್ಳೋಕೆ ಹೋಗಬೇಡಿ. ಆ್ಯಂಡ್ ನಿಮ್ಮ ವ್ಯಕ್ತಿತ್ವದಿಂದ ಅವರಿಗೆ ನಂಬಿಕೆ ಹುಟ್ಟಿಸಿ, ಹೇ ಇಲ್ಲ ಕಣೋ, ನನ್ನ ಮಗ ತಪ್ಪು ಮಾಡಲ್ಲ ಅಥವಾ ನನ್ನ ಮಗಳು ತಪ್ಪು ಮಾಡಲ್ಲ, ಅವಳು ಏನೇ ಮಾಡಿದ್ರು ಅವಳು ಸರಿಯಾಗಿ ನಿರ್ಧಾರ ತೆಗೆದುಕೊಳ್ತಾಳೆ ಅಂದರೆ ಆ ಮಟ್ಟಿಗೆ ನಿಮ್ಮ ಮೇಲೆ ನಂಬಿಕೆ ಬರಬೇಕು. ಆಗ ನೀವೇನು ಮಾಡಿದ್ರು ಮನೆಯವರು ಒಪ್ಪುತ್ತಾರೆ. ಇರಲಿ, ಇದೊಂದು ಮುಗಿಯದ ಕತೆ. ಬಟ್ ಇದರಿಂದ ನಾವು ಪಾಠ ಕಲಿಬೇಕು. ಯಾರೂ ಕೂಡ ಇನ್ನೊಬ್ಬರ ಜೀವವನ್ನು ತೆಗಿಲಿಕ್ಕೆ ಅರ್ಹರಲ್ಲ, ಅಥವಾ ಅಷ್ಟು ಹಕ್ಕನ್ನು ಯಾರಿಗೂ ಈ ಪ್ರಕೃತಿ ಕೊಟ್ಟಿಲ್ಲ. ಯಾವುದನ್ನು ನೀನು ಮತ್ತೆ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ವೋ ಅದನ್ನು ನೀನು ನಾಶ ಮಾಡುವ ಹಕ್ಕನ್ನು ಹೊಂದಿಲ್ಲ. ಯಾವ ಮಗಳನ್ನು ಈಗ ಕೊಂದಿದ್ದೀರಲ್ಲಪ್ಪ, ಅದಕ್ಕೇನು ಮತ್ತೆ ಬದುಕಿಸ್ಲಿಕ್ಕೆ ಸಾಧ್ಯವಾದರೆ ಕೊಲ್ಲು, ಇಲ್ಲ ನನ್ನ ಕೈಲಿ ಬದುಕಿಸೋಕ್ಕಾಗಲ್ವ ಹಂಗಾದ್ರೆ ನೀನು ಕೊಲ್ಲೋಂಗೂ ಇಲ್ಲ. ಈ ಘಟನೆಯಿಂದ ನಾವೆಲ್ಲ ಪಾಠ ಕಲಿಬೇಕು. ಆದಷ್ಟು ಇಂತಹ ವಿಚಾರಗಳಲ್ಲಿ ನಿಮ್ಮ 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 ಮನೆ ವಿಚಾರಗಳನ್ನು ಆದಷ್ಟು ನಿಮ್ಮೊಳಗಡೆ ಇಟ್ಕೊಂಡು ಸರಿ ಮಾಡ್ಕೊಳ್ಳಿ. ಮರ್ಯಾದೆ ಅವ್ರಿಂಗಂತಾರೆ ಇವ್ರಂಗಂತಾರೆ ಸಂಬಂಧಿಕರಂತಾರೆ ಎಲ್ಲ ಬಿಟ್ಬಿಡ್ರಿ. ಯಾರು ಬಂದು ಏನೂ ಮಾಡಲ್ಲ ನಿಮ್ಮ ಜೀವನದಲ್ಲಿ. ಏನೋ ನಿಮ್ಮ ಮನೆ ಮಗಳು ತಪ್ಪು ಮಾಡಿದ್ದಾರೆ, ಬುದ್ಧಿ ಹೇಳಿ. ಕೋಪದಲ್ಲಿ ಮೂಗು ಕುಯ್ಕೊಂಡ್ರೆ ನೆಗಡಿ ಆಗ್ತಿದೆ ಅಂತ ಮೂಗು ಕುಯ್ಕೊಂಡ್ರೆ ನೆಗಡಿ ಹೋಗುತ್ತೆ, ಆದರೆ ಮೂಗು ಬರುತ್ತಾ? ಇಂಥ ವಿಚಾರಗಳಲ್ಲಿ ಈ ಸಮಾಜ ಮತ್ತಷ್ಟು ವಿದ್ಯಾವಂತರಂತೆ ವರ್ತಿಸಬೇಕು. ಎಲ್ಲೋ ಹೊರಗಡೆ ದೇಶದಲ್ಲಿ ಹಿಂದೂಗಳ ವಿರುದ್ಧ ಆಗ್ತಾ ಇರೋ ಅನ್ಯಾಯವನ್ನು ಪ್ರತಿ ಪ್ರತಿಭಟಿಸಬೇಕಪ್ಪ, ಹಿಂದೂಗಳಿಗೆ ಅನ್ಯಾಯ ಅಂತ ಅನ್ಬೇಕಾದ್ರೆ ಇದರಿಂದ ನಿಮಗೇನನ್ನಿಸ್ತು? ಈ ಘಟನೆ ಕುರಿತು ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ. ಹಾಗೂ ಇಂತಹ ವಿಡಿಯೋಗಳಿಗಾಗಿ, ಇಂತಹ ವಿಚಾರಗಳ ಚರ್ಚೆ, ಒಂದು ಒಂದು ಅರ್ಥಪೂರ್ಣವಾದ ಆರೋಗ್ಯಕರವಾದ ಒಂದು ಚರ್ಚೆಯನ್ನು ಆಗಾಗ ನಾನು ಇಂಥ ವಿಚಾರಗಳ ಕುರಿತು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ಹೆಣ್ಮಗಳ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತು ಆ ತಂದೆಗೆ ಯಾರು ಕೊಂದಿದ್ದಾರಲ್ಲ ಅವರಿಗೆ ದೇವರು ಕ್ಷಮೆ ಕೊಡಲಿ, ಅವರಿಗೆ ತಮ್ಮ ತಪ್ಪಿನ ಅರಿವಾಗಲಿ. ಮತ್ತು ಇಂತಹ ದಾರಿಯಲ್ಲಿರತಕ್ಕಂಥ ಯುವಶಕ್ತಿ, ಯುವಜನರು ಅಥವಾ ಪ್ರೀತಿಗಳಲ್ಲಿ ಬಿದ್ದಿರೋರು ಸ್ವಲ್ಪ ಇದರ ಕುರಿತು ಚಿಂತನೆ ಮಾಡಲಿಕ್ಕೆ ಅವಕಾಶ ಇದೆ. ಇದೆಲ್ಲವನ್ನು ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡಿದ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಇದರ ಕುರಿತು ಒಂದು ಜ್ಞಾನವನ್ನು ಕೊಡಿ. ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಅಂಥ ವಿದ್ಯಾರ್ಥಿಗಳಿಗೆ ಈ ಕುರಿತು ಒಂದು ಶಿಕ್ಷಣವನ್ನು ಕೊಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಕೃಷ್ಣ.